ಇದು ನನಗನ್ನಿಸ್ತದೆ, ಇದು ಅವರ ವೈಯಕ್ತಿಕ ಅಂತ ನನಗನ್ನಿಸ್ತದೆ. ಇದು ಡಿನ್ನರ್ ಯಾರು ಬೇಕಾದ್ರೂ ಕೊಡ್ಬೋದು, ಬೇಡ ಅನ್ನೋಕ್ಕಾಗಲ್ಲ. ಆದರೆ ಈಗ ಬರ್ತಾ ಬರ್ತಾ ಈಗ ಮುಂದಿನ ಮುಂಚೂಣಿ ನಾಯಕರು ಡಿನ್ನರ್ ಕೊಡ್ತಾರಂದರೆ ಸ್ವಲ್ಪ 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 ಏನೋ ಒಂಥರ ರಾಶಿ ಆಗಿದೆ ಅಂತ ಅರ್ಥ. ಅಂದರೆ ಸ್ವಲ್ಪ ಕುತೂಹಲ ಬರುತ್ತೆ ಅಂತ ಅರ್ಥ ಆಗುತ್ತೆ. ಅದು ಯಾವುದು ಅಂತ ತಿಳ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ನಿನ್ನೆ ಸುರ್ಜೇವಾಲ ಅವರು ಹೇಳಿದ್ದಾರೆ, ಯಾವುದೇ ಡಿನ್ನರು ಇನ್ನೊಂದು ಈ ಥರ ಯಾವುದೇ ಚಟುವಟಿಕೆಗಳನ್ನು ರಾಜ್ಯ ಸರ್ಕಾರದಲ್ಲಿ ಮಾಡಲೇಬಾರ್ದು, ಹುಷಾರಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಥರ ಘಟನೆಗಳು ಇನ್ಮೇಲೆ ಆಗಬಾರ್ದು. ಎಲ್ಲರೂ ನಮ್ಮ ಪಕ್ಷ ಗಟ್ಟಿಯಾಗಿದೆ, ರಾಜ್ಯ ಸರ್ಕಾರದ
ಸಿಎಂ ತ್ಯಾಗದ ಮಾತಾಡ್ತಿದ್ದಾರೆ, ಸಿಎಂ
ಸಿಎಂ ಬದಲಾವಣೆ ಅಂತಾರೆ ಸರ್, ಅದಕ್ಕೋಸ್ಕರನೇ ಅಂತಾರೆ.
ತ್ಯಾಗದ ಮಾತಾಡ್ತಿದ್ದಾರೆ ಸಿಎಂ.
ಜೊತೆಗೆ ಈಗ ಸುರ್ಜೇವಾಲಾ ಅಂತ ಬಂದಂಥವ್ರು ಸೂಚನೆ ಕೊಡುವಂಥ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಒಳಗಡೆ ಏನೋ ನಡೀತಾ ಇದೆಯಾ ಅಂತ.
ಒಂದು ಎಚ್ಚರಿಕೆ ಕೊಟ್ಟು ಹೋಗ್ಯಾರ, ಯಾರು ಮಾತಾಡಬಾರ್ದು ಅಂತ.
ಕರೆಕ್ಟ್ ಇದೆ. ಒಂದು ರಾಷ್ಟ್ರೀಯ ನಾಯಕರು ಬಂದ ಮೇಲೆ ಇನ್ಚಾರ್ಜ್ ಇದ್ದಂಥವ್ರು ಅವರು ಅದನ್ನ ಇನ್ಚಾರ್ಜ್ ಇದ್ದವರು ಅದು ಕ್ರಮ ತಗೊಳ್ಬೇಕು. ಯಾಕಂದರೆ ಸಣ್ಣ ಪುಟ್ಟ ವ್ಯತ್ಯಾಸ ಆದಾಗ ಏನಾಗುತ್ತೆ, ಅದು ಗೊಂದಲ ಆಗಬಾರ್ದು. ಇಡೀ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ 140 ಜನ ಹತ್ತತ್ರ ನಾವು MLA ಇರಬೇಕಾದ್ರೆ ಇನ್ನೂ ನೀವು ಗೊಂದಲ ಮಾಡ್ಕೊಳ್ತಿದ್ದೀರಿ, ಇನ್ನೂ ಅಧಿಕಾರದಲ್ಲಿ ಇದು ಮಾಡ್ತೀರಿ ಅನ್ನೋದು ತಪ್ಪು ಸಂದೇಶ ಆಗುತ್ತೆ. ನಾವು ಹೇಳೋದು ಅಷ್ಟೇ, ಯಾವುದೇ ಗೊಂದಲ ಆಗಬಾರ್ದು. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ತ್ಯಾಗ ಮಾಡಬೇಕಾದ್ರೆ ನಾನು ಮಾಡ್ತೀನಪ್ಪ ಅಂತಲೂ ಹೇಳಿದ್ದಾರೆ. ತ್ಯಾಗ ಮಾಡುವಂಥ ಸಂದರ್ಭ ಬಂದಾಗ ಮಾಡ್ತಾ ಇದ್ದೀನಿ ಅಂತಲೂ ಹೇಳಿದ್ದಾರೆ. ಹಾಗೆ ನಾವು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಿ, ಇನ್ನೊಮ್ಮೆ ಕೊಡಿ ಅಂತ ನಾವು ಕೇಳೋವಂಥ ಪ್ರಶ್ನೆಯೇ ಇಲ್ಲ. ಹೈಕಮಾಂಡು, ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅವತ್ತು ತೀರ್ಮಾನ ನಾವು ಮಾಡ್ತಾರೆ, ಜನ ಮಾಡ್ತಾರೆ, ನಾವು MLAಗಳು ನಾವು ಮಾಡ್ತೀವಿ.
ಅಲ್ಲ, ಈಗ Siddaramaiah
ಒಪ್ಪಂದಗಳೇನಾದ್ರು ಆಗಿತ್ತ ಸರ್? ಅಂದ್ರೆ?
ಅದು ನಮ್ಗೆ ಗೊತ್ತಿಲ್ಲ.
ಅಧಿಕಾರ ಹಂಚಿಕೆ.
ಒಪ್ಪಂದಗಳು ನಾವು MLAಗಳ ಹತ್ರ ನಮ್ಮ ಹತ್ರ ಒಪ್ಪಂದ ಕೇಳಿರ್ತಾರ, ಅವ್ರ ಒಪ್ಪಂದ ಏನಾಗಿದೆ ನನಗೆ ಗೊತ್ತಿಲ್ಲ.
ಸರ್, ಹಿಂದೆ ಈ ಒಪ್ಪಂದದ ಬಗ್ಗೆ ನೀವೇ ಒಂದು ಹೇಳಿದ್ರಿ, ಒಂದು 24 ತಿಂಗಳಿನ 20 ತಿಂಗಳಿಗೆ ಇಳಿಸ್ಬೇಕು ಅನ್ನೋದೊಂದು ಮಾತು ಹೇಳಿದ್ರಿ ನೀವೇ.
ಅದು ನಾನು ಹೇಳಿದ್ದು, ನನ್ನ ವೈಯಕ್ತಿಕ ಹೇಳಿದ್ದು. ಸಾಕು 20 ತಿಂಗಳ ಕೊಡ್ರಿ, ಎಲ್ಲರೂ ಮಂತ್ರಿ ಆಗ್ತಾರೆ, ಯಾಕೆ ಗೊಂದಲ ಬರಲ್ಲ ಅಂತ ಆವಾಗ ಹೇಳಿದ್ದೆ ನಾನು ಅಷ್ಟೇ. ಅದು ನನ್ನ ವೈಯಕ್ತಿಕ, ಅಲ್ಲಿ ಒಪ್ಪಂದ ಆಗಿದ್ದು ನನಗೆ ಗೊತ್ತಿಲ್ಲ ಅದು.
ಅಲ್ಲ, ನಿನ್ನೆ ಕೂಡ ಜಾರಕಿಹೊಳಿ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಕೆಲವರೆಲ್ಲ ಗೈರುಹಾಜರಾಗಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಎಲ್ಲೋ ಒಂದು ಕಡೆ ಅಸಮಾಧಾನ ಮುಗ್ದಿಲ್ಲ ಅಂತ.
ಯಾವ ಅಸಮಾಧಾನ ಇಲ್ಲ ಸರ್, ಅಸಮಾಧಾನ ಅಂತ ಪ್ರಶ್ನೆಯೇ ಇಲ್ಲ. ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ. ಇಲ್ಲಿ ಯಾರು ಹೈಕಮಾಂಡ್ ಅಲ್ಲ. ನಮ್ಮ ರಾಜ್ಯ ಸರ್ಕಾರ ಇವತ್ತು ಯಾವುದೇ ಸಮಸ್ಯೆ ಎಲ್ಲ ನಡಿಬೇಕಾದ್ರೆ ನಮ್ಮ ಪಕ್ಷದಲ್ಲಿ ಗಟ್ಟಿ ಇರಬೇಕಷ್ಟೇ ಅಲ್ವಾ?